ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome to Cheritha vlogs channel. ಇದು ಸಂಡೇ ಲಾಗ್ ಆಗಿರುತ್ತೆ, ಬಟ್ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ. ನಿನ್ನೆ ಕೆಲಸ ಇರೋದ್ರಿಂದ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಹಾಯ್ ಎವ್ರಿವನ್, ಬೇಗ ಎದ್ದು ಮನೆಯೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂದರೆ ಮೇಡಮ್ ಅವರು ಬೇಗ ಎದ್ದು ತಾಚಿ ಮಾಡಿ ಅಂದರೆ ಮಾಡಲ್ಲ ಅಂತಾರೆ. ತಾಚಿ ಮಾಡ್ಕೊಮ್ಮ, ತಾಚಿ ಮಾಡ್ಕೊ, ಮಾಡ್ಕವ ತಾಚಿ ನಾಚಿ ಕೆಲಸ ಮಾಡ್ಕೊಂತೀನಿ. ವಾಯ್ ಸ್ವಲ್ಪ ಹೊತ್ತು ಮಂಕೋ, ಹುಷಿ ಹುಷಿ ಹೊತ್ತು ಹಾಯ್ ಮಾಡಾಯ್ತು. ಕಿಸಿ ಕಟ್ಬಿಡು. ಹೈ ಬಂಗಾರ. ಹಂಗಾರೆ ಅಡುಗೆ ಮಾಡ, ಅಪ್ಪಂಗೆ ಕಾಫಿ ಕೊಡಕ್ ಹೋಗೋಣ ಬಾ.
ಅವ್ರಿಗೆ ಕಾಫಿ ಮಾಡಿಕೊಟ್ಟು ಹಾಗೇನೆ ಏನು ತಿಂಡಿ ಮಾಡಲಿ ಅಂತ ಕೇಳೋದಕ್ಕೆ ಅವರಂದರು, ಟೊಮೊಟೊ ಬಾತ್ ತಿಂದು ತುಂಬ ದಿನ ಆಯಿತು, ಟೊಮೊಟೊ ಬಾತ್ ಮಾಡಿಕೊಡ್ತೀಯಾ ಅಂತ ಕೇಳಿದ್ರು. ಸರಿ ಆಯಿತು, ನಿಮಗಿಂತ ಹೆಚ್ಚಾಗಿ ಮಾಡಿಕೊಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ನಾನು ಟೊಮೊಟೊ ಎಲ್ಲ ತಗೊಂಡು ಬರ್ತಾ ಇರ್ಬೇಕಾದ್ರೆ ನನ್ನ ಮಗಳು ನಾನು ಬರ್ತೀನಿ ಅಂತ ಅಂದರು. ಸರಿ ಆಯಿತು ಬಾ ಅಂದ್ಬಿಟ್ಟು ಕರ್ಕೊಂಡು ಬಂದು ಸೆಲ್ಫ್ ಮೇಲೆ ಒಂದು ಬಟ್ಟೆ ಹಾಸಿ ಕುಂದಿರ್ಸ್ಕೊಂಡು ನಾನು ಹಂಗೆ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ, ಟೊಮೊಟೊ, ಈರುಳ್ಳಿ, ಮೆಣ್ಸಿನ್ಕಾಯಿ ಎಲ್ಲನೂ. ಬಟ್ ಅವಳಿಗೆ ಟೊಮೊಟೊ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಎಷ್ಟು ಹೇಳಿದ್ರು ಕೇಳಲ್ಲ, ಬೇಕು ಬೇಕು ಅಂತಾಳೆ.
ಬೇಡ ಬೇಡ, ಕೊಡಲ್ಲ.
ನಾನು ಶೀತ ಆಗುತ್ತೆ ಕಣಪ್ಪ ಅಂತ ಅಂತ ಅಂದರೂ ಕೇಳಲ್ಲ, ಬೇಕು ಏಯ್ ಉಶ್ ಅಂತೆಲ್ಲ ಅಂತಿರ್ತಾಳೆ, ನಮಗೆ ಗದರ್ತಾ ಇರ್ತಾಳೆ.
ಯಾಕೆ? ನಿಂಗೆ ಇಷ್ಟನಾ? ಚೆನ್ನಾಯ್ತಾ? ಸೂಪರಾ?
ಕೊಟ್ಮೇಲೆ ತುಂಬ ಖುಷಿಯಿಂದ ತಿಂತಿರ್ತಾಳೆ. ಹಾಗೇನೆ ನನಗೆ ಅಮ್ಮ ಫೋನ್ ಮಾಡಿದರು, ಬರ್ತಾಯಿದ್ದೀನಿ ಕಣಪ್ಪ ಇವತ್ತು ಅಂತ. ನಾನು ನಿನ್ನೆಯಿಂದ ತಾನೇ ಊರಿಂದ ಬಂದಿದ್ದೀವಲ್ಲಮ್ಮ ಅಂತ ಅಂದಿದ್ದಕ್ಕೆ ನಮ್ಮಮ್ಮ ಅಂದರು, ಅವಳನ್ನ ಯಾಕೋ ನೋಡಬೇಕು ಅನಿಸ್ತಿದೆ, ನೀನು ಚೆನ್ನಾಗಿದ್ದೀಯ ಅಂತ ನನಗೂ ಅದು ಸಮಾಧಾನ ಆಗ್ತಿಲ್ಲ ಅಂತ ಅಂತ ಅಂದರು. ಸರಿ ಆಯಿತು ಬನ್ನಿ ಅಂತ ಅಂದೆ. ಯಾಕಂದರೆ ಅವ್ರಿಗೆ ಅಮ್ಮಂಗೆ ನನ್ನ ಮಗಳು ಅಂದರೆ ತುಂಬ ಇಷ್ಟ.
ನೋ, ಇದು ಶೀತ ಆಗುತ್ತೆ ಬಂಗಾರ.
ಈಗ ತಾನೇ ಅವಳು ಹುಷಾರು ತಪ್ಪಿ ಈಗ ತಾನೇ ಚೆನ್ನಾಗಿ ಆಗ್ತಿರೋದ್ರಿಂದ ಅವಳಿಗೆ ಅವ್ರ ಮೇಲೆ ಕನ್ಸರ್ನ್ ಜಾಸ್ತಿ ನಮಗಿಂತ. ಹೇಗೆ ನೋಡ್ಕೊತೀವಿ ನಾವು, ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಅವ್ರಿಗೆ ಹೇಗೆ ನೋಡ್ಕೊತಾಳೋ ಏನೋ ಅಂತ ಅನ್ನೋದು ಒಂದು ಭಯ ಇದ್ದೇ ಇರುತ್ತಲ್ಲ, ಹಂಗಾಗಿ ಬಂದಿದ್ದರು. ಹಾಗೇನೆ ಅಲ್ಲಿ ಹಸು ಎಲ್ಲ ಇರೋದ್ರಿಂದ ಅಮ್ಮ ಜಾಸ್ತಿ ಹೊತ್ತು ಇರಲಿಲ್ಲ, ಬಂದು ಹಿಂಗೆ ಹೊಂಟೋಗ್ಬಿಟ್ರು. ಹಾಗೆ ನಾನು ಅವ್ರಿಗೆ ಅಂತ ಚಿಕನ್ ಮಾಡಿದೆ, ಅದನ್ನು ಊಟ ಮಾಡ್ಕೊಂಡು ಅವರು ಹೊರಟರು.
ಅಮ್ಮ ಯಾರವರು? ಯಾರು ಅವರು?
ಹಾಗೆ ನನಗೆ ಊರಿಂದ ಸೊಪ್ಪು, ಬದನೆಕಾಯಿ, ಎಳನೀರು, ಹಾಗೆ ಕಾಯಿಗಳು ತಂದಿದ್ದರು.
ನೀರ್ ತಂದಿದ್ಯಾ?
ಅದನ್ನು ಅಂಗಡಿಯಲ್ಲೇ ಇಟ್ಟಿದ್ದರು, ಕಾಯಿ, ಅನಾನಸು ಎಲ್ಲನೂ. ಬಟ್ ನಮ್ಮ ಅಣ್ಣನ ಮಗಳನ್ನೂ ಕರ್ಕೊಂಬಂದಿದ್ರು.
ಬದ್ನೆಕಾಯಿ
ನಂಗೆ ಗೊತ್ತೇ ಇರಲಿಲ್ಲ ನಮ್ಮ ಅಣ್ಣನ ಮಗಳು ಬರ್ತಾಳೆ ಅಂತ.
ಎಳ್ನೀರ್ ಕುಡಿತೀಯಾ?
ನಾನು ಕೇಳೋದಕ್ಕೆ ಅಮ್ಮ ಅಂತ ಅಂದರು, ಹಾಂ ಬರ್ತಾಯಿದ್ದೆ, ಅದಕ್ಕೆ ಇದು ತೋಟಕ್ಕೆ ಊಟ ತೊಗೊಂಡು ಹೋಗಿದ್ರು, ಇನ್ನು ಇವಳು ಒಬ್ಳನ್ನೇ ಬಿಟ್ಬಿಟ್ಟು ಬರೋಕ್ಕಾಗತ್ತಾ, ಅದಕ್ಕೆ ಕರ್ಕೊಬಂದೆ ಅಂತ.
ಕೆಚ್ಕೊಡ್ಲಾ? ನನ್ನ ಮಗಳೇ ಹಿಡಿದು ಬಿಡ್ತಾಳೆ, ನೀನ್ ಹಿಡಿತೀನಿ ಅಂತಿದ್ಯಲ್ಲ ಜನ.
ಹಾಗೆ ನಮ್ಮ ಸೊಸೆಗೆ ಜೋಲಿ ನೋಡ್ಬಿಟ್ಟು ಜೋಲಿ ತುಂಬ ಆಸೆ ಆಯಿತು. ನನ್ನ ಮಗಳಂತೂ ಕೆಕ್ಕರಿಸ್ಕೊಂಡು ನೋಡ್ತಿದ್ಲು.
ಎಲ್ಲನೂ ಎತ್ಕೊತಿದ್ದಾಳೆ ಅಂತ ಹಂಗೆ ಊಟ ಮಾಡಿಕೊಂಡು ಮಾತಾಡಿಕೊಂಡು ಅಮ್ಮ ಹೊರಡಕ್ಕೂ ರೆಡಿ ಆದರು.
ಹೋಯ್ತೆ ಜಾನು.
ಹೊರಡ್ತೀನಿ, ಟ್ರೈನ್ ಐತೆ, ಇನ್ನು ಅದು ಬಿಟ್ಟರೆ ಇನ್ಯಾವುದೂ ಟ್ರೈನ್ ಇಲ್ಲ ಅಂತ. ಸರಿ ಆಯಿತು ಕಳ್ಸೋಣ ಅಂದ್ಬಿಟ್ಟು ನಾವು ಆಚೆ ಬಂದ್ವಿ.
ಬಾಯ್.
ನನ್ನ ಮಗಳು ತುಂಬ ಹಠ ಮಾಡ್ತಿದ್ಲು, ನಾನು ಹೋಗ್ತೀನಿ ಅಂತ.
ಬಾವಾ.
ನಮ್ಮ ಅಣ್ಣನ ಮಗಳು ಅಷ್ಟೇ, ಅತ್ತೆ ಮನೆ ಜೊತೆ ನಾನು ಅತ್ತೆ ಜೊತೆ ಇರ್ತೀನಿ, ನಾ ಅತ್ತೆ ಮನೇಲಿ ಇರಲ್ಲ, ಇವತ್ತು ಒಂದಿನ ಇರಲ್ಲ ಪ್ಲೀಸ್ ಅವ್ವ ಅಂತೆಲ್ಲ.
ಬಾ ಮಗಳೇ, ಬಾ ಬಾ ಮಗಳೇ, ಇಲ್ಲಪ್ಪ.
ಬಟ್ ಆದರೆ ಹಸು ಎಲ್ಲ ಇರೋದ್ರಿಂದ ಇಲ್ಲ ನಾನು ಹೊರಡ್ತೀನಿ, ಹಸು ಎಲ್ಲ ಐತೆ, ನಿಮಗೆ ಗೊತ್ತು ಎಷ್ಟು ಕೆಲಸ ಐತೆ ಅಂತ ಅಂದ್ಬಿಟ್ಟು ಹೊರಟರು.
ಬಾಯ್ ಜಾನು, ಬಾಯ್.
ಬಟ್ ನನ್ನ ಮಗಳನ್ನಂತೂ ಸೋಸೋಕ್ಕೆ ಸಾಕು ಸಾಕಾಯಿತು. ಬಟ್ ನಮ್ಮ ಅಣ್ಣನ ಮಗಳಿಗೆ ನಾನು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಬಟ್ ಸಡನ್ ಸರ್ಪ್ರೈಸ್ ಅಂತಲೇ ಹೇಳ್ಬೋದು ನಮಗೆ ನಮ್ಮ ಅಣ್ಣನ ಮಗಳು ಬಂದಿದ್ದು. ತುಂಬ ಚೆಂದ ಮಾತಾಡುತ್ತೆ ಅದಂತೂ. ಅವರೇ ನಮ್ಮಮ್ಮ. ಫೋಟೋ ತೋರ್ಸೋಕ್ಕೆ ಆಗಿಲ್ಲ, ಯಾಕಂದರೆ ನಾನು ವೀಡಿಯೋ ಕ್ಯಾಪ್ಚರ್ ಆಗಿದೆ ಅಂದ್ಕೊಂಡಿದ್ದೆ, ಬಟ್ ಆಗೇ ಇರಲಿಲ್ಲ. ಅಲ್ಲೆಲ್ಲ ನಮ್ಮಮ್ಮನ ತೋರ್ಸೋದಕ್ಕೆ ಒಂದು ಫೋಟೋ ಕೂಡ ತಗೊಳಕ್ಕಾಗಲಿಲ್ಲ. ಯಾಕಂದ್ರೆ ಹಿಂಗೆ ಬಂದು ಹಿಂಗೆ ಹೊರಡೋದ್ರಿಂದ ಆಗೋದಿಲ್ಲ. ಅವ್ರು 1 ಅವರ್ ಅಷ್ಟೇ ಇದ್ದಿದ್ದು ನಮ್ಮ ಮನೇಲಿ.
ಹಾ ಬಿಟ್ಟಾನೆ.
ಹಿಂಗಿದ್ದಾಳೆ ಅಂತ ನೋಡೋದಕ್ಕೆ ಸಲುವಾಗಿ ಬಂದಿರೋದ್ರಿಂದ ಅವ್ರು ಹೊರಟ್ರು. ಬಟ್ ನನ್ನ ಮಗಳನ್ನ ಸಮಾಧಾನ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅವ್ವ ಬೇಕು ಬಾ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ತುಂಬ ಅಳ್ತಿದ್ಲು.
ಬರ್ತಾರೆ ಕಣೆ.
ನಾವು ಹೋಗೋಣ ಅಂತ ಏನೇ ಮಾಡಿದ್ರು ಸಮಾಧಾನ ಆಗಿಲ್ಲ.
ಗಾಡಿಗೆ ಏನಾಯ್ತಮ್ಮ?
ಕೊನೆಗೆ ಹೆಂಗೋ ಹೆಂಗೋ ಸಮಾಧಾನ ಮಾಡಿದ್ವಿ. ಸಮಾಧಾನ ಆದಮೇಲೆ ಸಂಜೆ ಆದಮೇಲೆ ರೇಖಕ್ಕ ಮತ್ತು ಅವ್ರ ಹಸ್ಬೆಂಡ್ ರಮೇಶಣ್ಣ ಬಂದರು. ಇವರು ನಮ್ಮ ಮನು ಅವರ, ನಮ್ಮ ಹಸ್ಬೆಂಡ್ ಅವರ ರಿಲೇಟಿವ್ ಅಂತ ಹೇಳ್ಬೋದು. ಬಟ್ ಅವ್ರು ಎಲ್ಲೂ ಐಟಮ್ ತೊಗೊಳಲ್ಲ, ನಮ್ಮ ಹತ್ರನೇ ಐಟಮ್ ತೊಗೊಳೋದು.
ಹೋಗೈತ್ಯಾ, ಬಾಯ್.
ಒಂದು ತಿಂಗ್ಳಿಗಾಗುವಷ್ಟು ಒಂದೇ ಸಲ ಐಟಮ್ ತಗೊಂಡು ಹೋಗ್ತಾರೆ.
ಹೋದವ್ರ ಜೊತೆ ಹೋಯ್ತಾರು.
ಈಗ 1 ಲಕ್ಷನ 1 ಲಕ್ಷನ ತೀರ್ಸಕ್ ಹೋಯ್ತೀವಿ.
ಹಾಗೆ ನನ್ನ ಮಗಳಿದ್ಲು ಅಂತ ಅವ್ರ ಜೊತೆ ಆಟ ಆಡಿಕೊಂಡು ಇದು ಮಾಡ್ತಾಯಿದ್ರು, ಟೈಮ್ ಪಾಸ್ ಮಾಡ್ತಾಯಿದ್ರು. ಅವರಿಲ್ಲ ಅಂದರೂ ನಮ್ಮ ಹತ್ರ ಮಾತಾಡ್ಕೊಂಡಿರ್ತಾರೆ. ಹಂಗೆ ಅವ್ರಿಗೂ ಕಾಫಿ ಮಾಡಿಕೊಟ್ಟೆ. ಅವಳು ಅವ್ರಿಗೆಲ್ಲ ಬಿಸ್ಕೆಟ್ ತಿನ್ಸೋದು ಎಲ್ಲ ಮಾಡ್ತಾಯಿದ್ಲು.
ಕಡ್ಡಿ ಕ್ಲೋನ ಹೌದು.
ಆಟ ಆಡ್ಕೊಂಡು ಅವಳಿಗಂತೂ ತುಂಬ ಖುಷಿ ಆದ್ಲು.
ಆ ಥರ ಆ ಥರ.
ಅದಾದಮೇಲೆ ಸಂಜೆ ನೈಟ್ 10 ಗಂಟೆ ಮೇಲೆ ಗಣಪ ವಿಸರ್ಜನೆ ಮಾಡೋದಕ್ಕೆ ಮೆರವಣಿಗೆ ತಗೊಂಡು ಹೋಗ್ತಾಯಿದ್ರು. ಆಗ ಎಲ್ಲರೂ ಸುಮ್ಮನೆ ನಿಂತಿದ್ರು. ನನ್ನ ಮಗಳು ಕೈ ಮುಕ್ಕೊಂಡಿರೋದು ನೋಡ್ಬಿಟ್ಟು ಎಲ್ಲರೂ ನೋಡು ಈ ಮಗುಗೆ ಎಷ್ಟು ಈಗಲೇ ಭಕ್ತಿ ಇದೆ ಅಂತ.
ಅದನ್ನ ನೋಡ್ತಾನೆ ಇದ್ಲು.
ಆ ಅಂಕಲ್ ಅಂತೂ ನೋಡಿ ಈ ಏಜ್ಗೆ ಹೆಂಗೆ ಅಂತ ಇದು ಮಾಡ್ತಾಯಿದ್ರು.
ಇದಾಗಿತ್ತು ಮೊನ್ನೆ ವ್ಲಾಗ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ.
ಅಂತ ನೋಡ್ತಾಯಿದ್ಲು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ.
ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. Bye, thank you.
Thank you.